ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ಧನ್ಯವಾದಗಳು. ಇವತ್ತಿನ ದಿನ ಬಂದು ನಿಮ್ಮ ಪ್ರೀತಿಯಲ್ಲಿ ಯಾವ ಬದಲಾವಣೆಗಳು ಆಗ್ತಾ ಇದೆ ಅಂತ ನೋಡೋಣ. ನಿಮ್ಮ ಪ್ರೀತಿಯಲ್ಲಿ ಏನು ಬದಲಾವಣೆ ಆಗ್ತಾ ಇದೆ? ನಿಮ್ಮ ಪರ್ಸನ್ನ ನೆನ್ಪು ಮಾಡ್ಕೊಳ್ಳಿ. ನೀವು ನಿಮ್ಮ ಪರ್ಸನ್ನ ಇಬ್ಬರನ್ನು ನಿಮ್ಮ ಪ್ರೀತಿಯಲ್ಲಿ ಏನು ಬದಲಾವಣೆ ಆಗ್ತಾ ಇದೆ ಅಂತ ನೋಡೋಣ. ನಿಮ್ಮ ಪ್ರೀತಿಯಲ್ಲಿ ಏನು ಬದಲಾವಣೆ ಆಗ್ತಾ ಇದೆ ಅಂದರೆ, ಇಲ್ಲಿ ಕೆಲವರಿಗೆ ಒಂದು ಹೊಸ ಜೀವನ ಸ್ಟಾರ್ಟ್ ಆಗೋದ್ರಲ್ಲಿ ಇದೆ. ಒಂದು ಹೊಸ ಜೀವನ ಸ್ಟಾರ್ಟ್ ಆಗ್ತಾ ಇದೆ, ಒಂದು ನ್ಯೂ ಬಿಗಿನಿಂಗ್ ಬರ್ತಾ ಇದೆ. ಕೆಲವರಲ್ಲಿ ಎಂಡ್ ಆಗಿ, ಇನ್ನು ಕೆಲವರಲ್ಲಿ ಹೊಸದಾಗಿ ಒಂದು ಜೀವನ ಸ್ಟಾರ್ಟ್ ಆಗ್ತಾ ಇದೆ. ನ್ಯೂ ಪರ್ಸನ್ ಬರ್ತಾರೆ, ಒಬ್ರದ್ದು ಎಂಡ್ ಆಗುತ್ತೆ, ಒಬ್ರದ್ದು ಸ್ಟಾರ್ಟ್ ಆಗುತ್ತೆ ಅಂತ ಇದೆ ಇಲ್ಲಿ. ಕೆಲವರು ಇಲ್ಲಿ ನಿಮ್ಮ ಪರ್ಸನ್ ಇಲ್ಲಿ ಏನೋ ಒಂದು ವಿಶೇಷವಾಗಿರುವಂಥ ಗಿಫ್ಟನ್ನು ನಿಮಗೆ ತಂದುಕೊಡ್ತಾರೆ ಅಂತಲೂ ಇದೆ ಇಲ್ಲಿ. ವಿಶೇಷವಾಗಿರುವಂಥ ಗಿಫ್ಟ್ ನಿಮಗೆ ಸಿಗುತ್ತೆ ಅಂತಲೂ ಇದೆ. ನಿಮ್ಮ ಪ್ರೀತಿ ಬಗ್ಗೆ ಇನ್ನು ಮುಂದೆ ನಿಮ್ಮ ಪ್ರೀತಿಯಲ್ಲಿ ತುಂಬ ಸತ್ಯವಾಗಿ ಇರುತ್ತೆ. ಇನ್ನು ಮುಂದೆ ಸತ್ಯದ ಹಾದಿಯಲ್ಲಿ ನಡೆಯುವಂಥ ಸಾಧ್ಯತೆ ಇದೆ. ನಿಮ್ಮ ಮೇಲೆ ನಿಮಗೆ ತುಂಬ ಕಾನ್ಫಿಡೆಂಟ್ ಬರುತ್ತೆ, ತುಂಬ ಧೈರ್ಯವಾಗಿ ಇರ್ತೀರಾ. ನಿಮ್ಮಿಬ್ಬರ ಮಧ್ಯೆ ಒಂದು ಸ್ಟ್ರಾಂಗ್ ಆಗಿ ಒಬ್ರನ್ನೊಬ್ರು ಬಿಟ್ಟು ಇರೋದಕ್ಕೆ ಆಗದೆ ಇರುವಂಥ ಪರಿಸ್ಥಿತಿ ಇನ್ನು ಮುಂದೆ ಸ್ಟಾರ್ಟ್ ಆಗ್ಬೋದು. ನಿಮ್ಮಿಬ್ಬರ ಪ್ರೀತಿ ಇಷ್ಟು ದಿನ ಕೆಲವರಲ್ಲಿ ದೂರ ಇದ್ರಿ ಅಂತಲೂ ಅನ್ನಿಸ್ತಿದೆ. ಇನ್ನು ಮುಂದೆ ಅವರು ಹೊಸದಾಗಿ ಪ್ರೀತಿಯನ್ನು ಯಾರು ಇಷ್ಟು ದಿನ ವೆಯ್ಟ್ ಮಾಡ್ತಾ ಇದ್ರಿ, ಅವರು ಹೊಸದಾಗಿ ಏನೋ ಒಂದು ಐಡಿಯಾಸ್ಗಳನ್ನು ಮಾಡ್ತಾ ಇದ್ದೀರಾ. ನಿಮ್ಮ ಪ್ರೀತಿ ಮೇಲೆ ಕರೆಕ್ಟಾಗಿ ನೀವು ಪ್ರೀತಿ ತೋರಿಸ್ತಾ ಇದ್ದೀರಾ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀರಾ ಅಂತಲೂ ಇಲ್ಲಿ ಇದೆ. ಇವರು ನಿಜವಾಗಿಯೂ ನಮ್ಮವರಾ ಅನ್ನೋದ್ರ ಬಗ್ಗೆ ಇಬ್ರಿಗೂ ತುಂಬ ಕನ್ಫ್ಯೂಷನ್ಸ್ ಇದೆ ಇಲ್ಲಿ ಅಂತಲೂ ಇದೆ. ಇನ್ನು ಕೆಲವ್ರಿಗೆ ನಮ್ಮನ್ನು ಬಿಟ್ಟು ಬೇರೆ ಏನಾದರೂ ಹೋಗ್ತಾರಾ ಅನ್ನೋ ಭಾವನೆಯಲ್ಲೂ ನೀವು ಇದ್ದೀರಾ. ಕೆಲವರಲ್ಲಿ ತುಂಬ ಫಾಸ್ಟಾಗಿ ನಿಮ್ಮ ಪರ್ಸನ್ ಬಿಟ್ಟು ಹೋಗೋದ್ರಲ್ಲಿ ಇದ್ದಾರೆ, ತುಂಬ ಫಾಸ್ಟಾಗಿ ಬಿಟ್ಟು ಹೋಗ್ತಾ ಇದ್ದಾರೆ. ಬಟ್ ನಿಮಗೆ ಅವ್ರು ತೋರಿಸ್ತಾ ಇಲ್ಲ. ಬಟ್ ನಿಮಗೆ ಸ್ವಲ್ಪ ಸ್ವಲ್ಪನೇ ಅವಾಯ್ಡ್ ಮಾಡಿ ನಂತರ ದೂರ ಆಗೋ ಸಾಧ್ಯತೆ ಕೂಡ ಇಲ್ಲಿ ಇದೆ.
ದೂರ ಆಗೋ ಸಾಧ್ಯತೆಯಲ್ಲಿ ಇದ್ದಾರೆ. ಇನ್ನು ಕೆಲವರು ಎಷ್ಟು ದಿನಗಳಾದ್ಮೇಲೆ ಬಿಟ್ಟು ಹೋಗಿದ್ರು ನಿಮ್ಮ ಪರ್ಸನ್ ನಿಮ್ಮನ್ನು ಹುಡುಕಿಕೊಂಡು ಬರ್ತಾರೆ, ನಿಮ್ಮನ್ನು ನೋಡೋದಕ್ಕೆ, ನಿಮ್ಮನ್ನು ಮೀಟ್ ಮಾಡೋದಕ್ಕೆ ಬರ್ತಾ ಇದ್ದಾರೆ ನಿಮ್ಮ ಪರ್ಸನ್. ನಿಮ್ಮಿಬ್ಬರ ಮಧ್ಯೆ ಇಷ್ಟು ದಿನ ಏನಿತ್ತೋ ಅದು ಒಂದು ಎಂಡ್ ಆಗುತ್ತೆ, ಇಲ್ಲ ಒಂದು ಕಂಟಿನ್ಯೂ ಆಗುತ್ತೆ. ತುಂಬ ಇಲ್ಲಿ ಏನಂತಂದ್ರೆ ತುಂಬ ಹೊಸ ಪ್ರೀತಿಗಳು, ಕೆಲವರಲ್ಲಿ ತುಂಬ ಹೊಸ ಪ್ರೀತಿಗಳು ಬರುವಂಥ ಸಾಧ್ಯತೆ ಇದೆ. ನೀವು ಬಿಗಿನಿಂಗ್ ಸ್ಟಾರ್ಟ್ ಆಗುವಂಥದ್ರಲ್ಲಿ ಇದೆ, ಒಬ್ರನ್ನ ಎಂಡ್ ಮಾಡ್ಕೊಳ್ಳುವಂಥದ್ದು ಇದೆ. ಇಬ್ಬರಲ್ಲಿ ಒಬ್ರು ಕೆಲವರು ಎಂಡ್ ಆಗ್ತಾ ಇದ್ದೀರಾ, ಎಂಡ್ ಆಗುತ್ತೆ. ಕೆಲವರು ವೆಯ್ಟ್ ಮಾಡ್ತಾ ಇದ್ರಿ ಇಷ್ಟು ದಿನ, ಅದಕ್ಕೆ ಒಂದು ಏನಂತ ಅಂದ್ರೆ ಏಂಜಲ್ಸ್ ಗೈಡೆನ್ಸ್ ಸಿಗುತ್ತೆ ಅಂತ ಕೆಲವರು ವೆಯ್ಟ್ ಮಾಡ್ತಾ ಇದ್ರಿ. ಏಂಜಲ್ ಕಡೆಯಿಂದ ಏನೋ ಒಂದು ಗೈಡೆನ್ಸ್ ಸಿಗುತ್ತೆ ನಮಗೆ, ಎಸ್ ಆರ್ ನೋ ಒಂದು ಸಿಗುತ್ತೆ, ಇದನ್ನು ಕಂಟಿನ್ಯೂ ಮಾಡಬೇಕು ಬೇಡವೋ ಅನ್ನೋದು, ನಿಮ್ಮ ವ್ಯಕ್ತಿನ ಕಾಯಬೇಕು, ವೆಯ್ಟ್ ಮಾಡಬೇಕು ಬೇಡವೋ ಅನ್ನೋದು ಒಂದು ಏಂಜಲ್ಸ್ ಕಡೆಯಿಂದ ಒಂದು ಆನ್ಸರ್ ಸಿಗುತ್ತೆ ಅಂತ ಕೆಲವರು ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀರಾ. ಅದಕ್ಕೆ ಒಂದು ಆನ್ಸರ್ ಕೂಡ ಸಿಗುವಂಥದ್ದು. ಅದನ್ನು ಎಂಡ್ ಮಾಡಬೇಕೋ ಬೇಡವೋ ಅನ್ನೋದು ಒಂದು ಆನ್ಸರ್ ಸಿಗುತ್ತೆ ನಿಮಗೆ. ಅದ್ರ ಮುಖಾಂತರನೂ ಕೂಡ ಈ ಕೆಲವರು ಎಂಡ್ ಮಾಡ್ತಾ ಇದ್ದಾರೆ. ಇಷ್ಟು ದಿನ ವೆಯ್ಟ್ ಮಾಡ್ತಾ ಇದ್ರಿ ಅಲ್ವಾ, ಅದು ಒಂದು ಎಂಡ್ ಆಗೋ ಸಾಧ್ಯತೆಯೂ ಕೂಡ ಇಲ್ಲಿ ಇದೆ. ನಿಮ್ಮ ಪ್ರೀತಿ ಇಬ್ಬರ ಮಧ್ಯೆ ಇಲ್ಲಿ ಕೆಲವರು ತುಂಬಾನೇ ನಿಮ್ಮನ್ನ ಪ್ರೀತಿ ಮಾಡ್ತಾರೆ, ತುಂಬಾನೇ ಇಷ್ಟಪಡುವಂಥದ್ದು ಇಲ್ಲಿ ಇದೆ. ನಿಮಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ ಅಂತ ಕೆಲವು ಪರ್ಸನ್ಗೆ ಗೊತ್ತಿದ್ರೂ ಕೂಡ ಇಲ್ಲಿ ಅವರು ವೆಯ್ಟ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಿದ್ರೂ ಕೂಡ ನಿಮಗೆ ಅವಾಯ್ಡ್ ಮಾಡ್ತಾ ಇದ್ದಾರೆ. ಇಲ್ಲಿ ಆಲ್ರೆಡಿ ಆ ಸಿಚುವೇಶನ್ನ ಎದುರಿಸ್ತಾ ಇರ್ಬೋದು, ನೀವು ಆಲ್ರೆಡಿ ಎದುರಿಸ್ತಾ ಇದ್ರೆ ಈಗ ವೆಯ್ಟ್ ಮಾಡ್ತಾರೆ ಅಂತ ಗೊತ್ತಿದ್ರೂ ಕೂಡ ನಿಮ್ಮ ಪಾಡಿಗೆ ಕೆಲವರು ನಿಮ್ಮ ಪರ್ಸನ್ ವೆಯ್ಟ್ ಮಾಡಿಸ್ತಾನೆ ಇದ್ದಾರೆ, ಏನೋ ಒಂದು ಆನ್ಸರನ್ನು ಕೊಡ್ತಾ ಇಲ್ಲದೇನೂ ಕೂಡ ಇರ್ಬೋದು. ಇಲ್ಲಿ ತುಂಬ ಬೇಗ ತುಂಬ ಫಾಸ್ಟಾಗಿ ನಿಮ್ಮ ಪ್ರೀತಿ ಎಂಡಾಗೋದ್ರಲ್ಲಿ ಇದೆ. ಕೆಲವ್ರ ಪ್ರೀತಿಗಳಲ್ಲಿ ಇಲ್ಲಿ ಏನಂತ ಅಂದರೆ ತುಂಬ ಬೇಗ ಬ್ರೇಕಪ್ ಮಾಡ್ಕೊಳ್ಳುವಂಥದ್ದು, ತುಂಬ ಬೇಗ ಲವ್ ಮಾಡುವಂಥದ್ದು ಇಲ್ಲಿ ತುಂಬಾ ಕಾಣಿಸ್ತಾ ಇರುವಂಥದ್ದು. ಈ ಥರನೇ ಇಲ್ಲಿ ಜಾಸ್ತಿ ಇರುವಂಥದ್ದು. ತುಂಬ ಜನ ಇಲ್ಲಿ ಅಂದರೆ ಸ್ವಲ್ಪ ಜನ ಬ್ರೇಕಪ್ ಮಾಡ್ಕೊಳ್ಳುವಂಥದ್ದು, ಮತ್ತೆ ಹೊಸ ಪ್ರೀತಿನ ಹುಡ್ಕುವಂಥದ್ದು ಈ ಕೆಲಸದಲ್ಲಿ ಕೆಲವರು ಇದ್ದಾರೆ ಅಂತಲೂ ಇಲ್ಲಿ ಅನಿಸ್ತಿದೆ. ಕೆಲವರು ಏನೂ ಹೇಳ್ದಿರೋಂಥ ಪರಿಸ್ಥಿತಿಲೂ ಇದ್ದಾರೆ, ಏನೂ ಹೇಳೋದಕ್ಕೆ ಆಗ್ತಾ ಇಲ್ಲ, ನಿಮ್ಮನ್ನು ಬಿಡೋದಕ್ಕೂ ಇಷ್ಟ ಇಲ್ಲ ಅವ್ರಿಗೆ, ನಿಮ್ಮನ್ನು ಕಂಟಿನ್ಯೂ ಮಾಡೋದಕ್ಕೂ ಇಷ್ಟ ಇಲ್ಲ ಅನ್ನೋದನ್ನ ವೆಯ್ಟ್ ಮಾಡಿಸ್ತಾ ಇದ್ದಾರೆ ಕೆಲವರು. ಇಲ್ಲಿ ತುಂಬಾ ವೆಯ್ಟಿಂಗಲ್ಲಿ ಇಟ್ಟಿದ್ದಾರೆ ಕೆಲವು ಪರ್ಸನ್ಗಳು. ನಿಮ್ಮ ವ್ಯಕ್ತಿಗಳಿಗೆ ಏನಂತ ಅಂದರೆ ನಿಮ್ಮನ್ನು ಕಳ್ಕೊಳ್ಳೋದಕ್ಕೂ ಇಷ್ಟ ಆಗ್ತಾ ಇಲ್ಲ.
ನಿಮ್ಮನ್ನು ಬಿಡೋದಕ್ಕೂ ಇಷ್ಟ ಆಗ್ತಾ ಇಲ್ಲ, ಅವ್ರ ಜೊತೆ ಇರೋನು ಬಿಡೋದಕ್ಕೆ ಇಷ್ಟ ಆಗ್ತಾ ಇಲ್ಲ. ಇಲ್ಲಿ ಥರ್ಡ್ ಪಾರ್ಟಿನೂ ಕೂಡ ಸಿಚುವೇಶನ್ನ ಎದುರಿಸ್ತಾ ಇದ್ದಾರೆ. ಕೆಲವರು ಥರ್ಡ್ ಪಾರ್ಟಿಯಿಂದನೂ ಇದ್ದಾರೆ ಅಂತಲೂ ಇದೆ ಇಲ್ಲಿ. ಪಾಪು ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ನಿಮ್ಮಿಬ್ಬರ ಮಧ್ಯೆ ಒಂದು ಪಾಪು ಬೇಕು ಅನ್ನೋದ್ರ ಬಗ್ಗೆನೂ ತುಂಬಾ ಯೋಚನೆ ಮಾಡ್ತಾ ಇದ್ದೀರಾ. ಪಾಪು ಆಗುತ್ತಾ ಅನ್ನೋದ್ರ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಅವರಿಗೆ ಪಾಪು ಆಗುವಂಥ ಸಾಧ್ಯತೆ ಕೂಡ ಇದೆ. ಆಲ್ರೆಡಿ ಈ ಪಾಪು ವಿಚಾರಕ್ಕೆ ತುಂಬ ಜನ ಕಣ್ಣೀರನ್ನು ಹಾಕಿದ್ದೀರಾ ಅಂತಲೂ ಇದೆ. Thank you. ಪಾಪು ವಿಚಾರಕ್ಕೆ ಇಲ್ಲ ಆಲ್ರೆಡಿ ಕಣ್ಣೀರನ್ನು ಹಾಕಿದ್ರೆ ಮತ್ತೆ ಕೂಡ ಪ್ರೆಗ್ನೆಂಟ್ ಆಗುವಂಥ ಸಾಧ್ಯತೆ ಇದೆ, ಆಗ್ತಾ ಇದೆ ಅಂತಲೂ ಇಲ್ಲಿ ಇರುವಂಥದ್ದು. ಇಲ್ಲಿ ಏನಂತ ಅಂದರೆ, ನೀವು ನಿಮ್ಮ ಪರ್ಸನ್ನ ಇಷ್ಟು ದಿನ ವೆಯ್ಟ್ ಮಾಡ್ತಾ ಇದ್ದೀರಾ ಅಲ್ವಾ, ಅದಕ್ಕೆ ಒಂದು ಎಂಡಿಂಗ್ ಆಗುತ್ತೆ. ಯಾರು ಬರಲ್ಲ ಅಂತ ಆಲ್ರೆಡಿ ನಿಮ್ಮ ಮೈಂಡಿಗೆ ಗೊತ್ತಾಗಿರ್ಬೋದು, ಇವ್ರು ಬರ್ತಾರೋ ಇಲ್ವೋ ಅಂತ ಕೆಲವ್ರ ಮೈಂಡಿಗೆ ಗೊತ್ತಾಗಿದೆ, ಆಯಿತಾ? ಆ ಗೊತ್ತಾಗಿರೋ ಕಾರಣದಿಂದನೂ ಕೂಡ ಕೆಲವರು ಇಲ್ಲಿ ಹೊರಗಡೆ ಬರ್ತೀರಾ ಅಂತಲೂ ಇಲ್ಲಿ ಇದೆ. ಬರಬೇಕೋ ಬೇಡವೋ ಅನ್ನೋದು ಕೂಡ ಕೆಲವ್ರಿಗೆ ಕನ್ಫ್ಯೂಷನ್ಸಲ್ಲಿ ಇದ್ದಾರೆ. ಕೆಲವ್ರಿಗೆ ತುಂಬ ಆಲ್ರೆಡಿ ಗೊತ್ತಾಗಿರುವಂಥದ್ದು ಇವರು ಬರಲ್ಲ ಅಂತ. ದೇವ್ರ ಕಡೆಯಿಂದನೂ ತುಂಬ ಪ್ರಾರ್ಥನೆಗಳನ್ನು ಮಾಡಿರುವಂಥವ್ರು ನಿಮ್ಮ ವ್ಯಕ್ತಿಯಿಂದ ತುಂಬಾ ಬದಲಾವಣೆಗಳು ಆಗುವಂಥದ್ದು, ಕೆಲವ್ರಿಗೆ ಹೆಂಡಾಗುವಂಥದ್ದು, ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗುವಂಥದ್ದು ಇದೆ. ಕೆಲವರಿಗೆ ಇಲ್ಲಿ ಹೊಸ ಪ್ರೀತಿ ಬರುವಂಥ ಸಾಧ್ಯತೆಯೂ ಕೂಡ ಇದೆ. ಆಲ್ಮೋಸ್ಟ್ ಹೊಸ ಪ್ರೀತಿಗಳು ತುಂಬ ಆಲ್ರೆಡಿ ಬಂದಿರ್ಬೋದು, ಅದನ್ನು ಸ್ಟಾಪಲ್ಲಿ ಕೆಲವರು ಪೆಂಡಿಂಗಲ್ಲಿ ಇಟ್ಟಿದ್ದೀರಾ ಅಂತಲೂ ಇದೆ. ಇಲ್ಲಿ ಪೆಂಡಿಂಗಲ್ಲಿ ಇಟ್ಟಿದ್ದೀರಾ, ಬಂದಿರೋ ಅವಕಾಶಗಳನ್ನು ಪೆಂಡಿಂಗಲ್ಲಿ ಇಟ್ಟಿದ್ದೀರಾ, ನಿಮ್ಮ ಪರ್ಸನ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ಬೋದು ನೀವು, ಮುಂದೆ ಬರ್ತಾರಾ ಇಲ್ವಾ ಅಂತ ವೆಯ್ಟಲ್ಲಿ ಇಟ್ಟಿದ್ದೀರಾ ಅಂತಲೂ ಇಲ್ಲಿ ಇದೆ. ಕೆಲವು ಪರ್ಸನ್ಗಳು ಹೊರಗಡೆ ಟ್ರಿಪ್ಪನ್ನು ಕರ್ಕೊಂಡು ಹೋಗುವಂಥದ್ದು, ಮತ್ತು ಇಲ್ಲಿ ಯಾರೋ ನಿಮ್ಮ ಪರ್ಸನ್ ಕರ್ಕೊಂಡೋಗಿ ಕುದುರೆ ಮೇಲೆ ಕರ್ಕೊಂಡು ಹೋಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಟ್ರಿಪ್ ಮಾಡಿಸುವಂಥದ್ದು, ಅಲ್ಲಿಗೆ ಕರ್ಕೊಂಡು ಹೋಗುವಂಥದ್ದು ಕಾಣಿಸ್ತಾ ಇದೆ ಇಲ್ಲಿ. ನಿಮ್ಮಿಬ್ಬರ ಪರ್ಸನ್ ಮೇಲೆ ಯಾರೋ ಒಬ್ಬ ವ್ಯಕ್ತಿ ನಿಮ್ಮಿಬ್ಬರ ಮಧ್ಯೆ ಬಂದಿರುವಂಥದ್ದು ಬರ್ಬೋದು ಮುಂದೆನೂ ಕೂಡ. ಹುಷಾರಾಗಿ ಇರಿ ಅಂತ ಇರುವಂಥದ್ದು, ಹುಷಾರಾಗಿ ಇರಿ. ನಿಮ್ಮಿಬ್ಬರ ಮಧ್ಯೆ ಯಾರೋ ಇಲ್ಲಿ ನಿಮ್ಮಿಬ್ಬರ ಮಧ್ಯೆ ದೂರ ಮಾಡೋದಕ್ಕೆ ಆ ವ್ಯಕ್ತಿನೂ ಕಾರಣ ಇರ್ಬೋದು. ಅದಕ್ಕಾಗಿ ಒಂದು ಸ್ವಲ್ಪ ಹುಷಾರಾಗಿ ಇರಿ. ನಿಮ್ಮಿಬ್ಬರ ಜಗಳಕ್ಕೂ ಅವರು ಕಾರಣ ಆಗ್ಬೋದು ಮುಂದೆ. ತುಂಬ ಇಲ್ಲಿ ದೇವರುಗಳ ಮುಂದೆ ಕೈವಾಡಗಳು ನಡೆಯುವಂಥ ಸಾಧ್ಯತೆ ಇದೆ. ತುಂಬ ಹುಷಾರಾಗಿ ಇರಿ ಅಂತ ಇರುವಂಥದ್ದು. Thank you so much. ಎಲ್ಲರಿಗೂ ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.